Audio Jungle.
Belagavi ರಾಯಣ್ಣನ ಜನ್ಮಭೂಮಿ, ಕಿತ್ತೂರಾಣಿ ಚೆನ್ನಮ್ಮನ ಪುಣ್ಯಭೂಮಿ. ಬೆಳಗಾವಿಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ಯಾವ ಎಂ ಇ ಎಸ್ ಪುಂಡಾಟಿಕೆ, ಎಂ ಇ ಎಸ್ ಮರಾಠಿಗರ ಗುಂಡ ಗುಂಡ ವರ್ತನೆ, ಇದನ್ನೆಲ್ಲ ಬಗ್ಗು ಬಡ್ದು ಇವತ್ತು ನಿಂತಿದೆ ಅಂದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಮೊನ್ನೆ ನಡೆದಂಥ ಬೆಳಗಾವಿಯಲ್ಲಿ ಒಬ್ಬ ಬಸ್ಸು ಕಂಡಕ್ಟರ್ ಮೇಲೆ ಕೆಲವು ಮರಾಠಿ ಪುಂಡ್ರು, ಗೂಂಡಾಗಳು ಹಲ್ಲೆ ಮಾಡ್ತಾರೆ. ಕನ್ನಡ ಮಾತಾಡಿದ್ದಕ್ಕೆ ಕನ್ನಡ ಮಾತಾಡಿದ್ದಕ್ಕೆ ಮರಾಠಿ ಮಾತಾಡು ಅಂತ ಹೇಳಿ ಆ ಕಂಡಕ್ಟರ್ ಮೇಲೆ ಎಂ ಇ ಎಸ್ ಮತ್ತು ಮರಾಠಿ ಗೂಂಡಗಳು ಹಲ್ಲೆ ಮಾಡ್ತಾರೆ, ಜೀವ ಬೆದರಿಕೆ ಹಾಕ್ತಾರೆ, ಇನ್ಮೇಲೆ ಮರಾಠಿನೇ ಮಾತಾಡಬೇಕು ಅಂತ ಹೇಳಿ. ಇಂಥ ಗೂಂಡಾಗಳನ್ನು, ಇಂಥ ಮರಾಠಿ ದ್ರೋಹಿಗಳನ್ನು ನಾನು ಭಾರಿ ವರ್ಷಗಳಿಂದ ನೋಡಿದ್ದೀನಿ. ಯಾವ ಬೆಳಗಾವಿಯಲ್ಲಿ ಏಳು ಜನ ಎಂ ಎಸ್ ಗುಂಡಗಳು ಗೆದ್ದು ಬರ್ತಾ ಇದ್ರು ಶಾಸಕರಾಗಿ, ಯಾವ ಬೆಳಗಾವಿಯ ಮಹಾನಗರ ಪಾಲಿಕೆ ಎಂ ಎಸ್ ಗೂಂಡಾಗಳ ಕೈಯಲ್ಲಿತ್ತೋ, ಯಾವ ಮ ಬೆಳಗಾವಿಯಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿಗಳು ಅವ್ರ ಕೈಯಲ್ಲಿತ್ತು, ಯಾವ ಬೆಳಗಾವಿಯಲ್ಲಿ ಕನ್ನಡದ ಬಾವುಟವನ್ನು ಆರಿಸ್ಲಿಕ್ಕೆ ಕಷ್ಟ ಅನ್ನೋ ಒಂದು ಕಾಲ ಇತ್ತು, ಅಂತ ಎಲ್ಲ ಮಹಾರಾಷ್ಟ್ರದ ಗೂಂಡಾಗಳನ್ನು.